ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ?
ಯಾದಗಿರ ಹುಣಸಗಿ ತಾಲೂಕಿನ ಕೋಡೆಕಲ್ ಗ್ರಾಮದಲ್ಲಿ ಪ್ರಥಮ ಪಿಯುಸಿ ಓದುತ್ತಿದ್ದ ಹದಿನೇಳು ವರ್ಷದ ವಿದ್ಯಾರ್ಥಿನಿ ದಿಂಗ್ ಸೌಜನ್ಯ ಹಡಪದ ಅವರನ್ನು ಅಪಹರಿಸಿ ಕ್ರೂರವಾಗಿ ಹತ್ಯೆ ಮಾಡಿ ಶವವನ್ನು ಕಾಲುವೆಯಲ್ಲಿ ಬಿಸಾಕಿದ ಘಟನೆಯು ಜಿಲ್ಲೆಯಾದ್ಯಂತ ಆಕ್ರೋಶ ಹುಟ್ಟಿಸಿದೆ. ಈ ನೃಶಂಸ ಕೊಲೆಯನ್ನು ಖಂಡಿಸಿ ಇಂದು ಯಾದಗಿರ ಜಿಲ್ಲಾಧಿಕಾರಿ ಕಚೇರಿ ಎದುರು ಹಡಪದ ಅಪ್ಪಣ್ಣ ಸಮಾಜದ ವತಿಯಿಂದ ಬೃಹತ್ ಹೋರಾಟ ನಡೆಯಿತು.
ಆರೋಪಿಗಳ ಕೂಡಲೇ ಅರೆಸ್ಟ್ ಮಾಡಲೇಬೇಕು.
ಕೊಡೇಕಲ್ ಗ್ರಾಮದ ನಮ್ಮ ತಂಗಿ ಮಗಳು ಆದಂತಹ ಅಪ್ರಾಪ್ತೆ ಬಾಲಕಿಯಾದಂತಹ ಸೌಜನ್ಯ ಹಡಪದ ಸೌಜನ್ಯ ಹಡಪದ ಅವರಿಗೆ ಯಾರೋ ಆರೋಪಿಗಳು ಅವಳನ್ನು ಕರೆದುಕೊಂಡು ಹೋಗಿ ಅವಳಿಗೆ ಯಾವುದೇ ಚಿತ್ರಹಿಂಸೆ ಕೊಟ್ಟಿರಬಹುದು ಮತ್ತು ಅವರಿಗೆ ಅತ್ಯಾಚಾರ ಕೂಡ ಮಾಡಿರಬಹುದು. ಮಾಡಿ ಕೊಲೆಗೈದು ಒಂದು ಕಾಲುವೆಯಲ್ಲಿ ಬೀಸಾಡಿ ಹೋಗಿದ್ದಾರೆ. ಅದಕ್ಕೋಸ್ಕರ ಆ ನಮ್ಮ ತಂಗಿಗೆ ಸೌಜನ್ಯ ಹಡಪದವರಿಗೆ ನ್ಯಾಯ ಸಿಗಬೇಕು, ಅವರ ಆತ್ಮಕ್ಕೆ ಶಾಂತಿ ಆಗ್ಬೇಕಂತಂದ್ರೆ ಆ ಕಳ್ಳನ ಮಕ್ಕಳು, ಕಂತ್ರಿ ನನ್ನ ಮಕ್ಕಳಿಗೆ ಕೂಡಲೇ ಪೊಲೀಸ್ ಇಲಾಖೆ ಬಂಧನ ಮಾಡಬೇಕು. ಬಂಧನ ಮಾಡಿ ಅವರಿಗೆ ಗಲ್ಲು ಶಿಕ್ಷೆ ನೀಡಬೇಕು. ಒಂದು ವೇಳೆ ಗಲ್ಲು ಶಿಕ್ಷೆ ನೀವು ತಮ್ಮ ಕೈ ಮಾಡಲ್ಲ ಅಂದ್ರೆ ಆಂಧ್ರ ಮಾದರಿಯಲ್ಲಿ ಎನ್ಕೌಂಟರ್ ಮಾಡಿ ಹೊಡಿಬೇಕು. ಇಲ್ಲಪ್ಪ ಅದು ಆಗಿಲ್ಲ ಅಂತಂದ್ರೆ ಅದು ಆಗ್ಲಿಲ್ಲ ಅಂತಂತಂದ್ರೆ ಆತ ಆ ಕಳ್ಳನ ಮಕ್ಕಳಿಗೆ, ಆರೋಪಿಗಳಿಗೆ ಕೂಡಲೇ ಬಂಧನ ಮಾಡಿ ಗಾಂಧಿ ಚೌಕನಲ್ಲಿ ತಂದು ಪಬ್ಲಿಕ್ ಯಾಕೆ ಕೊಟ್ಬಿಡ್ರಿ. ಕಲ್ಲು ಕಲ್ಲಿ ಹೊಡೆದು ಕೊಲ್ತಾರೆ. ಯಾಕಪ್ಪ ಅಂದ್ರೆ ಮಾತು ಯಾಕೆ ಕಠೋರವಾಗಿ ಆಡ್ಲತ್ತೀನಿ ಅನ್ನೋದು ತಮ್ಗೆ ಗೊತ್ತಿರ್ಬೋದು. ಧರ್ಮಸ್ಥಳದಾಗ ಸೌಜನ್ಯ ಅಮ್ಮ ತಂಗಿ, ಬೀದರ್ನ್ಯಾಗ ಪೂಜಾ ಹಡಪದ ತಂಗಿಗೆ ಅತ್ಯಾಚಾರವೆಸಗಿ ಬರ್ಬರ ಕೊಲೆಗೈದು ನಿರ್ಜನ ಪ್ರದೇಶದಲ್ಲಿ ಒಳಗೆ ಹೋದ್ರು. ಬಿಜ್ಜೂರು ಪ್ರಕರಣ. ಈಗ ದಾನಮ್ಮ, ಬಿಜಾಪುರ ದಾನಮ್ಮ, ಎರಡು ಮೂರು ವರ್ಷದ ದಾನಮ್ಮ ದಲಿತ ಒಂದು ಹುಡುಗಿ, ಈಗ ಒಂದು ಚೌರಿಕ ಸಮಾಜದ ಬಡ ಕುಟುಂಬ ನಮ್ಮ ತಂಗಿ ಅಪ್ರಾಪ್ತಿಯನ್ನು ಹದಿನೇಳು ವರ್ಷ ರೀ. ಅವ್ರ ತಾಯಿ ತಂದೆ ಎಂತ ಕನಸು ಕಟ್ಕೊಂಡು ನಮ್ಮ ಮಗಳು ಏನೋ ಓದಿ ದೊಡ್ಡ ಆಫೀಸರ್ ಆಗ್ಬೇಕು, ನಮ್ಮ ಮನೆ ನಡೆಸಬೇಕು, ಅವ್ರ ಮೇಲೆ ಭಾರ ಇಟ್ಟು ಜೀವನ ಮಾಡ್ತಕ್ಕಂಥ ತಮ್ಮ ಚೌರ ವೃತ್ತಿ ನಂಬಿ ಆ ಚೌರದಿಂದ ಬಂದಂತಹ ದುಡ್ಡುಗಳನ್ನು ತೆಗೆದುಕೊಂಡು ಆಕೆ ಸಾಲಿ ಕಲಿಸಿ ಜೀವನ ಮಾಡ್ತಕ್ಕಂಥ ಒಂದು ಬಡ ಕುಟುಂಬದ ಮಹಿ ಒಂದು ಹೆಣ್ಣು ಬಾಲಕಿ. ಇಂಥ ಬಾಲಕಿ ಅಮಾವಾಸ್ಯದ ಸಂಜೆಗೆ ನನ್ನ ಮಗಳು ಕಾಣಲಾಗ್ಯಾಡ್ರಿ ಅಂತ ಕಿಸಿಂದ ಒಂದು ಕಚೇರಿ ಯಾವುದು ಅದು ಕೊಡೇಕಲ್ ಕೊಡೇಕಲ್ ಕಚೇರಿಗೆ ಹೋದಾಗ ಇಲ್ಲಪ್ಪ ಎಲ್ಲೋ ಬೀಗರ ಮನೆಗೆ ಹೋಗಿರ್ಬೋದು, ಗೆಳತಿ ಮನೆಗೆ ಹೋಗಿರಂತ ಸಂಜಾಯಿಸಿ ಕೊಟ್ಟು ಒಂದ್ ದಿವ್ಸ ಕೊಟ್ಟು ಬರ್ತಾರೆ. ಓಕೆ, ಪರವಾಗಿಲ್ಲ. ಆ ನಂತರ ಸೆಕೆಂಡ್ ಮಾರನೇ ದಿನ ಅವ್ರ ತಂದೆ ತಾಯಿಯವರು ಕಚೇರಿಗೆ ಹೋಗ್ತಾರೆ. ನನ್ನ ಮಗಳು ಕಾಣ್ತಾ ಇಲ್ಲ, ನೀನು ಹೋದರು, ಇದು ಮಿಸ್ಸಿಂಗ್ ಕೇಸ್ ತಗೋರಿ, ಮಿಸ್ಸಿಂಗ್ ಕೇಸ್ ತಗೊಂಡು ಅಕ್ಕಿ ಹುಡುಕಿಸ್ಕೊಡ್ರಿ ಅಂದ್ರೆ ಕೂಡ ತಗೊಂಡು ಮೂರನೇ ದಿನ ಕೂಡ ತೋಲಿಲ್ಲ. ಅದಕ್ಕೋಸ್ಕರ ಈ ಪೊಲೀಸ್ ಇಲಾಖೆ ಬಗ್ಗೆ ಬಹಳ ಬಹಳ ಅತಿಯಾದ ಗೌರವ ನಮ್ಮ್ಯಾಗದ. ಹಡಪ ಸಮಾಜದವರು ಬಹಳ ಗೌರವ ಕೊಡುದು. ಯಾಕಪ್ಪ ಅಂತಂದ್ರೆ ನಾವು ಹರಿತವಾದ ವಸ್ತ್ರ ಕೂಡ ನಮ್ಮಲ್ಲಿ ಇದ್ರೂ ಕೂಡ ಯಾರಿಗೂ ಕೂಡ ಒಂದು ರಕ್ತ ಹಾನಿ ಮಾಡಲಂತಾಗ ಎರಡನೇ ತಾಯಿಯಾಗಿ ಸೇವೆ ಮಾಡ್ತಕ್ಕಂಥ ಸಮಾಜದವರು. ಮತ್ತು ಇಲ್ಲಿವರೆಗೂ ಯಾವುದೇ ಡಿ ಸಿ ಆಫೀಸ್ ಕಲ್ಲು ಹೊಡೆದಿಲ್ಲ, ಯಾವ ಬಸ್ ಸುಟ್ಟಿಲ್ಲ, ಸರ್ಕಾರಿ ಆಸ್ತಿ ಪಾಸ್ತಿ ಹಾಳು ಮಾಡಿಲ್ಲ. ಅದಕ್ಕೋಸ್ಕರ ಬಂಧುಗಳೇ, ಇವತ್ತಿನ ದಿವಸ ಇವತ್ತ ನಿಮ್ ದೊಡ್ಡ ದೊಡ್ಡ ಅಧಿಕಾರಿಗಳವರ, ಆ ಅಧಿಕಾರಿಗಳ ಮನೆಯಾಗ ಹೆಣ್ಣಾರಲ್ರಿ, ಆ ಅಧಿಕಾರಿಗಳ ಮನೆಯಾಗ ಹೆಣ್ಣಾರಲ್ರಿ. ಹತ್ತು ನಿಮಿಷನ್ಯಾಗ ಲೊಕೇಶನ್ ಆಗಿ ಹಿಡ್ಕೊಂಡು ತೊಗೊಂಬರ್ತೀರಿ, ಹತ್ತೇ ನಿಮಿಷನ್ಯಾಗ ಖಾಲಿ. ಯಾರು ರಾಜಕಾರಣಿಗಳ ಮನ್ಯಾಗ ಅವ್ರ ಅಕ್ಕ ತಂಗಿಯರು ಮಗಳು ಕಂಡ್ರು ಹೋದ್ರ ಹತ್ತು ನಿಮಿಷ ಲೊಕೇಶನ್ ಹಾಕ್ತಿರ್ತೀರಿ. ಅಷ್ಟು ಶಕ್ತಿ ನೀವು ಪೊಲೀಸ್ ಪೊಲೀಸ್ ಇಲಾಖೆಯಲ್ಲದ. ಆದ್ರೆ ಕೇಸ್ ಯಾಕೆ ತೋಲಿಲ್ಲ? ಅವತ್ತಿನ ದಿವಸ ಕೇಸ್ ತೊಗೊಂಡ್ರು ನಮ್ಮ ತಂಗಿ ಉಳಿತು ಮಿಸ್ಸಿಂಗ್ ಕೇಸು, ಮಿಸ್ಸಿಂಗ್ ತೊಗೊಂಡು ಲೊಕೇಶನ್ ಹಾಕಿದ್ರೆ ಮೂರ್ ದಿವಸ ಹೊತ್ತ ಹಾಕ್ತಿಲ್ಲ.
ಪ್ರತಿಭಟನಾಕಾರರು ಉಗ್ರ ಘೋಷಣೆಗಳನ್ನು ಕೂಗಿ ಆರೋಪಿಗಳನ್ನು ತಕ್ಷಣ ಪತ್ತೆಹಚ್ಚಿ ಬಂಧಿಸಬೇಕು ಹಾಗೂ ಗಲ್ಲು ಶಿಕ್ಷೆ ವಿಧಿಸಬೇಕು ಎಂದು ಆಗ್ರಹಿಸಿದರು.
ಮಾರನೇ ದಿವಸ ಹೋಗಿ ಅವ್ರ ಆರೋಪಿಗಳಿಗೆ ಮತ್ತು ಆ ಹುಡುಗಿಗೆ ನೀವು ಹಿಡ್ಕೊಂಡು ತಂದ ಕಿಸ ಅವ್ರ ಮನೆಗೆ ಅವ್ರ ತಾಯಿ ತಂದೆಗೆ ಒಪ್ಪಿಸ್ಬೋದಾಗಿತ್ತು.
ಸಮಾಜದ ನಾಯಕರ ಆರೋಪದ ಪ್ರಕಾರ ಸೌಜನ್ಯ ಕಾಣೆಯಾದ ಬಗ್ಗೆ ಕುಟುಂಬವು ಕೋಡೆಕಲ್ ಪೊಲೀಸ್ ಠಾಣೆಗೆ ದೂರು ನೀಡಿದರೂ ಪೊಲೀಸರು ಕೇಸ್ ದಾಖಲಿಸದೆ ನಿರ್ಲಕ್ಷ್ಯ ತೋರಿದ್ದಾರೆ.
ಅದು ಸಂಪೂರ್ಣ ಜವಾಬ್ದಾರಿ. ಇವತ್ತಿನ ದಿವಸ ನಿಮ್ಮ ನಿರ್ಲಕ್ಷ್ಯ ಕಾರಣಕ್ಕಾಗಿ ಸೌಜನ್ಯ ಹಡಪಾದ ಕೊಲೆ ಆಯ್ತು, ಹತ್ಯೆ ಆಯ್ತು ಅಂತ ಹೇಳಕ್ ಬರ್ತೀನಿ.
ಇದರಿಂದಲೇ ಈ ದುರ್ಘಟನೆ ಸಂಭವಿಸಿದೆ ಎಂದು ಅವರು ಖಂಡಿಸಿದರು.
ಅದು ಪೊಲೀಸ್ ಡಿಪಾರ್ಟ್ಮೆಂಟ್ ಸಂಪೂರ್ಣ ಜವಾಬ್ದಾರಿ ಅಲ್ಲ. ಆ ಕೊಡೇಕಲ್ ಕೊಡೇಕಲ್ ಪಿ ಎಸ್ I ಮತ್ತು ಅಲ್ಲಿ ಸಿಬ್ಬಂದಿ ವರ್ಗದವರು ಕೂಡಲೇ ಸಸ್ಪೆಂಡ್ ಮಾಡಬೇಕು ಅವರಿಗೆ.
ಕರ್ತವ್ಯ ನಿರ್ವಹಣೆಯಲ್ಲಿ ನಿರ್ಲಕ್ಷ್ಯ ತೋರಿದ ಅಧಿಕಾರಿಗಳನ್ನು ಕೂಡಲೇ ಅಮಾನತು ಮಾಡಬೇಕು ಎಂದು ಪ್ರತಿಭಟನಾಕಾರರು ಒತ್ತಾಯಿಸಿದರು.
ಎಸ್ ಪಿ ಸಾಹೇಬರು ಯಾದಗಿರಿ ಅವರಿಗೆ ಹೇಳಕ್ ಇಷ್ಟಪಡ್ತೇನೆ.
ಪ್ರತಿಭಟನೆಯ ನಂತರ ಸಮಾಜದ ಪ್ರತಿನಿಧಿಗಳು
ಇದು ಬಹಳ.
ಸೌಜನ್ಯ ಹಡಪದ್ ಕೊಲೆಯ ಸೌಜನ್ಯ ಹಡಪದ್ ಕೊಲೆ ಆದದ್ದಕ್ಕಾಗಿ ಜಿಲ್ಲೆಯಾದ್ಯಂತ ನಮ್ಮ ಎಲ್ಲಾ ಸಮಾಜದ ಜನರಿಗೆ ನೋವುಂಟಾಗಿದ್ದು, ಅದಕ್ಕೋಸ್ಕರ ನಾವು ಮನನೊಂದು ಅಲ್ಲಿ ನಮ್ಮ ಕೊಡೆಕಲ್ ಸ್ಟೇಷನ್ದಲ್ಲಿ ಸರಿಯಾಗಿ ನಮಗೆ ಸ್ಪಂದಿಸದೇ ಇರೋದ್ ಕಾರಣ ಅದಕ್ಕೋಸ್ಕರ ನಾವು ಪ್ರತಿಭಟನೆ ಮಾಡಬೇಕಾಯಿತು.
ಜಿಲ್ಲಾಧಿಕಾರಿಯ ಮೂಲಕ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ರಾಜ್ಯಪಾಲರು, ಗೃಹ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಹೋರಾಟದಲ್ಲಿ ಯಾದಗಿರಿ ಜಿಲ್ಲಾ ಅಧ್ಯಕ್ಷ ಮಲ್ಲಿಕಾರ್ಜುನ ಹಡಪದ ಕುಳಗೇರಿ ಅವರ ನೇತೃತ್ವದಲ್ಲಿ ನೂರಾರು ಹಡಪದ ಅಪ್ಪಣ್ಣ ಸಮಾಜದ ಸದಸ್ಯರು ಭಾಗವಹಿಸಿದರು ಮತ್ತು ಸಮಾಜದ ಗಣ್ಯ ನಾಯಕರಾದ ಈರಣ್ಣ ಸಿ.
ಕೊನೆಯಾಗಿ ತಿರುಗಿ ಐದು ದಿವಸ ಆದರೂ ಇನ್ನೂವರೆಗೂ ಎಫ್ ಎಸ್ ಎಲ್ ರಿಪೋರ್ಟ್ ಬರಲಿ, ಇದು ಬರಲಿ, ಆ ನಂತರ ಅದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬರಲಿ ಅನ್ನೋ ಒಂದು ಆ, ದ್ವಂದ್ವ ದ್ವಂದ್ವವಾದಂತ ಹೇಳಿಕೆ ನೀಡುವುದರಿಂದ ಮೇಲಿನಿಂದ ಬಂದ ಮೇಲಿನ ಮೇಲಾಧಿಕಾರಿಗಳು ಆ ಖುದ್ದು ಸ್ಟೇಷನ್ ಅಧಿಕಾರಿಗಳು ದ್ವಂದ್ವವಾದಂತ ಆ, ಹೇಳಿಕೆಗಳನ್ನು ನೀಡೋದಕ್ಕೂ ನೀಡುವುದರಿಂದ ನಮ್ಮ ಸಮಾಜದ ಮುಖಂಡರು ರೊಚ್ಚಿಗೆದ್ದು ಈಗ ಇದು ಇಷ್ಟೇ ಬಿಟ್ರೆ ನಮಗೆ ನ್ಯಾಯ ದೊರಕೋದಿಲ್ಲ ಅನ್ನೋ ಒಂದು ಉದ್ದೇಶಕ್ಕಾಗಿ ನಾವು ನಿನ್ನೆ ಹೋಗಿ ಆ, ಸರ್ಕಲ್ ಸಾಹೇಬರಿಗೆ ಭೇಟಿ ಆದ ನಂತರ ಇಲ್ಲ ಎಸ್ ಪಿ ಸಾಹೇಬರು ಮಾತಾಡಿದ ನಂತರ ಏ ಇಲ್ಲ ಈ ಹುಡುಗಿದು ಈ ತರ ಅಂದ್ಗಳೇ ನಮ್ಗೆ ಮನಸ್ಸಿಗೆ ನೋವಾಗಿ ಅದಕ್ಕೋಸ್ಕರ ನಾವು ಈ ಪ್ರತಿಭಟನೆ ಹಮ್ಮಿಕೊಳ್ಳಬೇಕಾಯಿತು.
ಹಡಪದ ಸನ್ನೂರ, ಕಲಬುರಗಿ ಜಿಲ್ಲಾ ಅಧ್ಯಕ್ಷರು ಬಸವರಾಜ ಹಡಪದ, ಸುಬೂರಯ್ಯನ್ ಕಲಬುರಗಿ ಗೌರವಾಧ್ಯಕ್ಷರು ಬಸವರಾಜ ಸಿ. ಹಡಪದ, ಹಳ್ಳಿ ಶಹಾಬಾದ್ ಮಾಜಿ ಸಂಘಟನಾ ಕಾರ್ಯದರ್ಶಿ, ಸಮಾಜದ ಹಿರಿಯರು ಅಯ್ಯಣ್ಣ ಹಡಪದ, ಇಬ್ರಾಹಿಂಪುರ ಹನುಮಂತರಾಯ ಹಡಪದ, ಹುಣಸಗಿ ತಾಲೂಕು ಅಧ್ಯಕ್ಷ ಮಲ್ಲಿಕಾರ್ಜುನ ಬಿ ಹಡಪದ, ಸುಬುರಯನ್ ಕಲಬುರಗಿ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಗಳು ಮಲ್ಲಿಕಾರ್ಜುನ ಹಡಪದ, ಸಾವಳಗಿ ಕಲಬುರಗಿ ನಗರಾಧ್ಯಕ್ಷ ತಿಪ್ಪಣ್ಣ ಹಡಪದ, ನರಿಬೋಳ ಜೇವರ್ಗಿ ತಾಲೂಕು ಅಧ್ಯಕ್ಷ ಸಿದ್ದರಾಮ ಹಡಪದ, ಯಾಗಾಪುರ ಶಹಾಬಾದ್ ತಾಲೂಕು ಅಧ್ಯಕ್ಷ ರಮೇಶ್ ಕೊಲ್ಲೂರು, ಚಿತ್ತಾಪುರ ತಾಲೂಕು ಅಧ್ಯಕ್ಷ ಶರಣಬಸ್ಸು, ಶಹಾಪುರ ತಾಲೂಕು ಅಧ್ಯಕ್ಷ ರೇವಣಸಿದ್ದ ಹಡಪದ ಮಾಲಗತ್ತಿ ಸೇರಿದಂತೆ ಸಮಾಜದ ಅನೇಕ ಮುಖಂಡರು ಮತ್ತು ನೂರಾರು ಸ್ವಾಭಿಮಾನಿ ಬಂಧುಗಳು ಉಪಸ್ಥಿತರಿದ್ದರು.
ಜಿಲ್ಲೆಯ ವತಿಯಿಂದ ಎಲ್ಲಾ ಜಿಲ್ಲಾ ನಮ್ಮ ಸಮಾಜದ ಮುಖಂಡರು ಸಹಕರಿಸಿ ಈ ಜಿಲ್ಲೆಯಲ್ಲಿ ಆ, ಸರಿ ನಮ್ಮ ಸಮಾಜದ ಮಗುವಿಗೆ ಒಳ್ಳೆಯ ಆ, ನ್ಯಾಯ- ಅನ್ಯಾಯವಾಗಿತ್ತು ಅನ್ನು ಪ್ರತಿಭಟಿಸಿ ಆ ಮಗುವಿಗೆ ನ್ಯಾಯ ಸಿಗಬೇಕೆಂದು, ಆ ಮಗುವಿನ ನೊಂದ ಕುಟುಂಬಕ್ಕೆ ನ್ಯಾಯ ಸಿಗಲಿ, ನಮ್ಮ ಸಮಾಜದ ಜನರಿಗೆ ಆ, ಬೆಳವಣಿಗೆ ಇಟ್ಟು ಇರುವಂತಹ ಸಮಾಜಕ್ಕೆ ನ್ಯಾಯ ಸಿಗಬೇಕೆಂದು ನಾವು ಮಾನ್ಯ ಆ, ತಹಸೀಲ್ ಡಿ ಸಿ ಸಾಹೇಬರ ಮುಖಾಂತರ ನಾವು ಎಲ್ಲ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿ, ಗೃಹ ಮಂತ್ರಿ, ಮಹಿಳಾ ಆಯೋಗದ ಮಂತ್ರಿಗಳಿಗೆ ಈ ಮನವಿಯನ್ನು ಡಿ ಸಿ ಸಾಹೇಬರ ಮುಖಾಂತರ ಸಲ್ ರಾಜ್ಯಪಾಲರಿಗೆ ಸಲ್ಲಿಸುವ ಮುಖಾಂತರ ಈ ಬ- ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು, ನಾವು ಜಿಲ್ಲಾ ಜಿಲ್ಲಾ ಅಧ್ಯಕ್ಷರಾಗಿ ನನ್ನ ಒಂದು ಎರಡು ಮಾತುಗಳನ್ನು ಈ ಡಿ ಸಿ ಆಫೀಸ್ನ ಮುಂದ್ಗಡೆ ಮಾತಾಡೋದಕ್ಕಾಗಿ ಅವಕಾಶ ಕೊಟ್ಟದಕ್ಕಾಗಿ ಧನ್ಯವಾದಗಳು.
ಸಮಾಜದವರು ಈ ಘಟನೆಗೆ ನ್ಯಾಯ ದೊರೆಯುವವರೆಗೆ ಹೋರಾಟ ಮುಂದುವರಿಸಲು ನಿರ್ಧರಿಸಿದ್ದಾರೆ ಎಂದು ತಿಳಿದು ಬಂದಿದೆ.
ಕಾರ್ ಚಾಲನೆ ಕಲಿಯುವ ಕನಸನ್ನು ಈಗ ನಿಜಗೊಳಿಸೋ ಸಮಯ ಬಂದಿದೆ. ಚಿತ್ತಾಪುರದ ಆರಾಧ್ಯ ವಾಹನ ತರಬೇತಿ ಶಾಲೆ, car driving class, two wheeler ಮತ್ತು ಫೋರ್ ವೀಲರ್ ಲೈಸೆನ್ಸ್ ಮಾಡಲಾಗುವುದು. ಆಟೋಮೊಬೈಲ್ ಇನ್ಸೂರೆನ್ಸ್ ಮಾಡಿಸಿದರೆ ಪಾಸಿಂಗ್ ಫ್ರೀ. ಹೌದು, ನಮ್ಮಲ್ಲಿ ಆಟೋ, ಶಾಲಾ ಬಸ್ ಮತ್ತು ಟಾಟಾ ಏಸ್ ಪಿಕಪ್ ವಾಹನಗಳ ಇನ್ಸೂರೆನ್ಸ್ ಮಾಡಿಸಿದರೆ ಪಾಸಿಂಗ್ ಫ್ರೀ ಅಥವಾ ಇಪ್ಪತ್ತು ಶೇಕಡ ರಿಯಾಯಿತಿಯಲ್ಲಿ ಯಾವುದಾದರೂ ಒಂದು ಮಾಡಲಾಗುವುದು. ನಿಪುಣ ತರಬೇತಿದಾರರಿಂದ ನಿಖರ ಮಾರ್ಗದರ್ಶನದೊಂದಿಗೆ ಎಲ್ಲ ಆರ್ಟಿಒ ಸೇವೆಗಳು ಒಂದೇ ಕಡೆ. ಎಲ್ಲಾ ತರಹದ ಇನ್ಸೂರೆನ್ಸ್, ಹೊಸ learning licence, licence renewal, R C renewal, ಹದಿನೈದು ವರ್ಷ ಟ್ರಾನ್ಸ್ಫರ್ ಮತ್ತು ನೋಂದಣಿ ಸೇವೆಗಳು, ಸುರಕ್ಷಿತ ಚಾಲನ, ನಿಖರ ಮಾರ್ಗದರ್ಶನ. ಆರಾಧ್ಯ ವಾಹನ ತರಬೇತಿ ಶಾಲೆ ನಿಮ್ಮ ಯಶಸ್ಸಿನ ದಾರಿ. ತಾಲೂಕು ಸರ್ಕಾರಿ ಆಸ್ಪತ್ರೆಯ ಎದುರುಗಡೆ, ಶಹಾಬಾದ್ ರಸ್ತೆ, ಚಿತ್ತಾಪುರ, ಜಿಲ್ಲೆ ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಈ ಕೆಳಗಿನ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ. ಧನ್ಯವಾದಗಳು.